ಥೋ ಥೋ ಥೋ, ಸಾಕಾಗಿ ಹೋಯ್ತು ನೋಡ್ರಿ ನಮ್ಮ ಮಗಳ ಸಂಬಂಧ ಸಾಕಾಗಿ. ಇಲ್ರಿ, ಇದ್ದೊಬ್ಬಾಕಿ ಮಗಳ ಅಂತೇಳಿ ಮುದ್ದಾಗಿ ಬೆಳೆಸಿದರಿ, ಮುದ್ದಾಗಿ ಬೆಳೆಸಿದೆ. ಕಂಡು ಕಂಡು ಹುಡುಗರು ಕೂಡ ಸಂಧಿ ಸಂಧಿ ತಿರ್ಗಾಡ್ತಾಳ್ರಿ, ಸಂಧಿ ಸಂಧಿ ತಿರ್ಗಾಡ್ತಾಳ್ರಿ. ಅಲ್ರಿ, ಸಂಧಿ ಸಂಧಿ ತಿರ್ಗಾಡೋ ಮಗಳಲ್ಲೋ ಏನೋ ಸಂಧಿ ಸಂಧಿ ತಿರ್ಗಾಡೋ ಹಂದಿ ಒಂದೂ ತಿಳಿವಲಾಗೈತ್ರಿ. ಅಲ್ರಿ, ಈ ಆಯಿ ನನ್ನ ಮಗಳೇನಾರು ನೋಡಿ ನಾಯಿ ನೀನು ನೋಡಿಲ್ಲ, ಸೋದ್ದಾಯ್ತು ನೋಡಿ.
ಪಾರಂ ಕೋಳ್ಯದ
ಹಿಂಗಾದ್ರೆ ಸಿಗಂಗ್ ಕಾಣಲ್ಲ,
ಆ ಬಹುಶಃ ಮಾಡಿ ಮಕ್ಕಳಾಪುರ ಹುಡುಗರು ಬಂದಾವ, ಅವ್ರಿಗೆ ತೊಗೊಂಡ್ ಹೋಗ್ಯಾರ ಏನೋ ಬೊಮ್ಮಳವ್ರು ತೊಗೊಂಡ್ ಹೋಗ್ಯಾರ, ಒಂದ್ ಸ್ವಲ್ಪ ವಿಚಾರ ಮಾಡಿ
ಹಂಗಾದ್ರೆ ಸಿಗಂಗ್ ಕಾಣಲ್ಲ ಆಕಿ. ಅಮ್ಮ ಕಣಪುರ್ಕ ಬೊಮ್ಮನಳಿಗ ಅಂದ್ರ ಹೋದ್ರ ಸಿಗಂಗ್ ಕಾಣಲ್ಲ. ಲೇ ತಮ್ಮ, ನೀ ಯಾರ ಏನ್ ನೋಡಿ ಲೇ?
ಸಿಗುತ್ತ. ನಿನ್ನ ಮಗಳ ಯಾಕೆ ನೋಡು, ನಿನ್ನ ಮಗಳಿಗೇನು ಕಾಯಾಕಿಟ್ಟೇನು ಮುದೋಡ ಹುಡುಗೋಬೆ.
ಅಲ್ಲ, ಅವನವನ ಕಿಮ್ಮತ್ತರ್ ಕೊಟ್ಟು ಮಾತಾಡ್ಲೆ ತಮ್ಮ, ಹೆಂಗೈತಿ ಮಗನ ಮೈಯಾಗ? ನಮ್ಮೂರಿಗೆ ಬಂದಿ ನನಗ ಕಿತ್ ನನ್ನ ಮಗನ ಒಳಗಿನ.
ಅಯ್ಯೋ ಶೆಟ್ರ ಅನ್ರಿ. ನಮಸ್ಕಾರ ರೀ ಶೆಟ್ರ, ನನಗೆ ಗೊತ್ತಾಗ್ಲಿಲ್ಲ ಬಿಡ್ರಿ. ಯಾಕಂದ್ರೆ ದಾರ 100 ಮಂದಿ ಹೋಗ್ತಾರೆ, 100 ಮಂದಿ ಬರ್ತಾರೆ, ನಾ ಯಾರೋ ತಿಳಿದ ಬಿಡ್ರಿ. ಅದು ಹೋಲ್ ಬಿಡ್ರಿ ಶೆಟ್ರ, ಹೂ ತಗೋರಿ.
ನನ್ನ ಮಗಳೆಲ್ಲೈತಿ ಇಡ್ತಾಕ ನಿತ್ ಲಾಭ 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 ಹೊಯ್ಕೊಂಡ ಹೂ ತಗೊಂಡೇನ ಹಣಿಗಿಣಿ ಹಚ್ಚುವಲ್ಲ ನಮ್ಮ ಮಗನ.
ಮಕ್ಕಳಿಗೆ
ಇಲ್ಲ, ಅವನು ಮುಕ್ಳಿಗೆ ಹಚ್ಕೊಂಡ್ ಏನ್ ಮಾಡ್ಲಿ, ಹಣಿಗೆ ಹಚ್ಕೋತಾರದು.
ಬಂದಾತದ.
ಇಲ್ಲ, ಅವನು ಬಂದಾಗ ಹಚ್ಕೊಂಡ್ ಏನ್ ಮಾಡ್ತೀನಿ? ಚಾಲು ಇರ್ಬೇಕು ಯಾವತ್ತು.
ಮತ್ರ ಯಾಕಡೆ ಹೋದವ್ರಿ ನಿಮ್ಮ ಮಗಳು?
ಬಾಯಿ ಮುಚ್ಚಲೇ ಮಗನ. ನನ್ನ ಮಗಳು ಯಾಕೆ ಓಡಿ ಹೋಗ್ತಾಳ? ನನ್ನ ಮಗಳು ಓಡಕ್ ಏನ್ ಕಡಿಮೆ ಐತಿ?
ಮತ್ರ ನಮಗ್ ಹೋಗಂದ್ರಲ್ರಿ.
ಆ ಏನಂದಿ?
ಹೇಳ್ರಿ ಶೆಟ್ರ, ಯಾಕ್ರಿ ಮಗಳ ಗುಂಗ್ನ್ಯಾಗ ನೆನಪು ಹಾರಿ ಬಿಟ್ರಿ?
ನಾ ನೆನಪಾರ ಬಾ ಸುಳ್ಳದಿಲ್ಲ ಮಗನ, ನೀ ನೆನಪಾರಿದಿಲ್ಲ ನೋಡ್ಕೊ ಮಗನ.
ವಯಸ್ಸು ಹೇಗ್ಯದ, ಮದ್ವಿ ಮಾಡ್ರ.
ವಯಸ್ಸಾದ್ರ ಗಿಡ ಗಿಡ ಮುಪ್ಪಾದ್ರೂ ಹುಳಿ ಮಪ್ಪ ಆಗತ್ತೆ ಅಂತ ಅಂದ್ರ ಸುಳ್ಳಾಗಿದೆ ನನ್ನ ಮಗನದು, ಕರೆನೇ ಆಗದದು.
ಹೋಸಲ್ ನಾನೇ ಹೇಳಿ ಡೈಲಾಗ್ ಕಾಪಿ ಮಾಡ್ಯಾನ ಮಗ.
ಕಾಪಿ ಮಾಡೋದೇ ಎಲ್ಲರೂ ಅದೇ ಮಾಡ್ಕೊತ ಹೋತಾರ.
ಮತ್ತ ನಿನ್ನ ಮಗಳು ಮಾಡಕತ್ತಾಳ.
ಹೋಲಕ್ ಬಿಡು. ನನ್ನ ಮಗಳು ಏನಾರು ನೋಡಿ ಅನ್ಲೇ ನೀನು?
ಅಯ್ಯ ನಿಮ್ಮ ಮಗಳು ನೋಡಿಲ್ ಬಿಡ್ರಿ, ನಿಮ್ಮ ಮಗಳಿಗೇನು ಕಾಯಾಕಿಟ್ಟದ ಹೇಳ್ರಿ?
ಅವನು ಕಾಯ ಕಿಟ್ಟಿ ಅಂತೇನ್ಲಿ, ಅವನು ಒಂದ್ ಸ್ವಲ್ಪ ಕಿಮ್ಮತ್ತರ ಕೊಟ್ಟು ಮಾತಾಡ್ಲಿ ಅವನವನ.
ಹೇಳ್ರಿ ಶೆಟ್ರ, ಚಲೋ ಒಂದು ಗಾನ ಹೋಗಿರಿ ಇಲ್ಲಿಕಂದ್ರ.
ನೀ ಹೇಳೋದು ಕರೆ ಐತಿ ಮಗನ. ನನ್ನ ಮಗಳ ಹಂತಕ್ಕೆ ಅಲ್ವ ಯಪ್ಪ.
ಮತ್ರ ಎಂತ ಕೇಳಪ್ಪ?
ನನ್ನ ಮಗಳಿಗೆ ಏಸ್ ಮಂದಿ ಬೇನ್ ಹತ್ತಿರ ಗೊತ್ತು ನಮ್ಮ ಮಗನ ನಿನಗ? ಚೇತನ ಗುಂಡಿಗೆ, ಮಂಜು ವಾಲಿಕಾರ, ಮಂಜು ತಳವಾರ, ಇಂಥ ಹುಡುಗರು ನೆಳ ಬೀಳಾರ್ದ ಬೆಳೆಸಿದ ಮಗ ನನ್ನ ಮಗಳಿಗೆ.
ಹಾ,
ಆ ನೀ ಯಾಕೆ ಓಡಿ ಹೋಗ್ಬಾರ್ದು ಮಗನ ಗವ್ವದ ಕಡೆಗೆ?
ಒಬ್ನ ಹೋಗಿ ಏನ್ ಮಾಡ್ರಿ ಶೆಟ್ರ, ನಾನು ಅದ ದಾರಿ ಕಾಯಿಗತ್ತೀನಿ.
ಈ ದೇವ್ರನಾಗ ಯಾವ್ದೋ ಫಿಗರ ಈ ಹೂವಿನ ಬುಟ್ಟಿ ಬಿತ್ತಂದ್ರ ಈ ಹೂವಿನ ವ್ಯಾಪಾರ ಯಾಕೆ ಮಾಡ್ರಿ? ಈ ಹೂವಿನ ಬುಟ್ಟಿ ಇಲ್ಲೇ ಡಬ್ ಹಾಕಿ ಅದ್ರಾಗ ಕುಂಚ್ಕೊಂಡು ಗೋವಾ ಜರ್ಮನಿ ಅಂತ ರೈಟ್ ಆಗ್ಬಿಡ್ತೇನ್ರಿ ಶೆಟ್ರ.
ಅಲ್ಲ, ಅವನು ನಮ್ಮ ಊರಾನೇನು ಹೆಣ್ಣು ಮಕ್ಕಳಿಗೆ ಕಣ್ಣಿಗೇನು ಹಾಕಿದ ನಮ್ಮ ಮಗನೇ ನೀನು?
ತಪ್ಪೇನಂತೀನಿ ಶೆಟ್ರ, ನೀವು ನಮ್ಮ ವಯಸ್ಸಲ ಲೈನ್ ಹೊಡೆದಿಲ್ಲೇನ್ರಿ? ಇವಾಗ ಹೇಳ್ಯಾರ ನಮ್ಗ ಸಾತ್ ರಸ್ತ ಶಂಕರಾವೈ ಮತ್ತ ಸ್ಪೆಷಲ್ ನಮ್ಮ ಅಮ್ಮಜೋಯ್ ಗಂಗಾವೈ ಎಷ್ಟಿಟ್ ಕಿಣಕಿ ಜಿಗ್ದಿರಿ, ಎಷ್ಟಿಟ್ ಗೂಗ್ಲ ನಡಕಿರಿ, ನಮ್ಗ ಗೊತ್ತದ ಬಿಡ್ರಿ ಶೆಟ್ರ.
ಅದು ಹೋಲಕ್ ಬಿಡ್ಲಿ, ಅದು ಮನುಷ್ಯಾಗೆಲ್ಲ ಕಾಮನ. ಆದ್ರ ನಾವು ಮನಸ್ನ್ಯಾಗ ಇಟ್ಟಿದ್ದು ಮದ್ವಿ ಆಗೇ ಬಿಡ್ತೀವಿ ಮಗನ. ಆ ನನ್ನ ಮಗಳಿಗೆ ಚಾಂದಿನಿ ಅಂತೇಳಿ ನೋಡಕ್ ಬಂದ್ರ ಇಲ್ಲೇ ಟೈಮ್ ಹೋಯ್ತವನು ಅವನ.
ಹೊಸಪ್ಪ ಹೂ ತೋತ್ರ ಶೆಟ್ರ,
ಹೂ ಆಗ ಸುಟ್ಟೈತ್ ಮಗನ, ಹೂ ತೋರಿ ಹೂ ತೋರಿ ಅಂತ ಹೇಳಕತ್ತಿ. ಕೊಟ್ಟರಿ ಬಿಡು ಅಲ್ಲಿ ಒಂದೆರಡು ಮಳ ಹೂನ ಹಿಡ್ಕೊಂಡ್ ದಾರ್ಯಾಗರೆ ಹೊಟ್ರ ಹೂವಿನ ವಾಸನೆಗರೆ ಬರ್ಲಿ ದುರ್ಗಿ. ಅವನ್ ಎಲ್ಲಿ ಹೋಗ್ಯಾಳ ಏನೋ, ಯಾವ ಸಂಧ್ಯಾಗ ಹೋಗಿ ಕೂತಾಳ ಅವನು ಒಂದೂ ಗೊತ್ತಾಗಲ್ಲ ಐತ್ ನನಗ.
ಮುದುಕರ ಬೆನ್ನ ಹತ್ತಿ ಹೋಗಿರ್ಬೇಕು ಹೇಳ ಆಗಾನೆ.
ಯವ್ವ ಮಗಳ ಚಾಂದಿನಿ
ಹೂವ ರೀ ಹೂವ, ಮಲ್ಲಿಗೆ ಹೂವ, ರೋಜಾ ಹೂವ ಮಿಕ್ಸ್ ಮಾಡಿ ಹಾರ ತಂದಿದ್ದು.
ಜೋರಾಗಿ
ಒತ್ತೆ ಕೂಗ್ರಿ ಶೆಟ್ರ, ನಿಮ್ಮ ಮಗಳು ದುದನಿಗೆ ಓಡುಗ ನನ್ನ ಹೊಡ್ತಿಗೆ ಇನ್ನೊಂದ್ ಸ್ವಲ್ಪ ಜೊತೆ ಕೂಗ್ರಿ.
ಹೋಪ ಅವನು ಯಾವ ಸಂಧ್ಯೆ ಹೋಗಿ ಸಿಗಿ ಬಿದ್ದಿತ್ತ ಬತ್ ನೋಡು ಅವನ.
ಯಪ್ಪ
ಏನವ್ವ ಮಗಳ ಇಡ್ತಾ ಕೆಲಿ ಹೋಗಿದೆವ್ವ?
ಯಪ್ಪ, ನಾನ ನನ್ನ ಗೆಳತಿ ಮನೆಗೆ ಹೋಗಿದ್ದೆ. ಆಗ ಅಷ್ಟ್ರಾಗ ಈಗ ನೀನ್ ನೋಡಾಕ್ ಬಂದಿದ್ ನೋಡು ಪಪ್ಪ.
ಆ ನೋಡಕ್ ಬಂದಿದ್ಯಾ? ಇಡ್ತಾಕ ಎಲ್ಲಿ ಹೋಗಿದವು ನಿನ್ನ ಅವನ? ನನ್ನನ್ನೇ ನೋಡ್ತೇವ ನಿನ್ನ ಊರಾಗ ಆಳ್ ಹಚ್ಚಿನೋ ನಿನ್ನ ನಿನ್ನ ಕೈಲಿಕ್ಕ.
ಎಷ್ಟ್ ಆಳ ಹತ್ತಿರು ಸಂಧ್ಯಾನ ಹೆಚ್ಚು ಹೋಗಿರ್ತೀನಿ ನಾ, ತಲೆ ಕೆಡ್ಸ್ಕೊಬೇಡ.
ಆ ಈ ಹೂ ಯಾರು ಕೊಟ್ರ ನಿನಗ?
ಮಾಮ
ಹೂವ ಯಪ್ಪ, ಹೂವ ಅದು.
ನಿನ್ನನ್ನ ಕೇಳುವ ನಿನ್ನ ಅವನ ಹೂ ಯಾರು ಕೊಟ್ರ? ಹ್ಞೂ ಮತ್ತೆ ಹೇಳು.
ಮಾಮ
ಯಪ್ಪ ಹೂವ
ಶ್ರೀ ಮಾಮ
ಹ್ಞೂ
ನನ್ಗೆ ಗೆಳತಿ ಮಾದೇವಿ ಅದಾಳಲ್ಲ, ಆಕಿ ಕೊಟ್ಟಾಳ ಆಕಿ.
ನಾನು ಮುಂದೆ ಸುಳ್ಳು ಹೇಳೋದಕ್ಕೆ ಅಂದ ನಿನ್ನವನ ತಲೆಯಾಗ ಒಂದು ಪುಟ್ಟ ಹೂ ಅದಾವ, ನಿನ್ ಗೆಳತಿ ಮಾದೇವ್ ಕೊಟ್ಲ ಅಂತ ಹೇಳ್ತಿ.
ಕಳ್ಳಿ
ನಿನ್ ಗೆಳತಿ ಮಾದೇವನ ಹೊಲ ತುಂಬಾ ಹೂ ಹಚ್ಚ ಕುಡ್ತೀನಿ ಬರ್ರಿ ಕುಡ್ತೀನಿ ಬರ್ರಿ ಅಂತೇಳಿ ಕರೆ ಹೇಳ್ತಿ ಕುಡ್ಲೆ ಅವ್ನು ಮತ್ತಿನ.
ಯಪ್ಪ ಯಪ್ಪ, ಖರೆ ಖರೆ ಹೇಳ, ನೀ ರೊಕ್ಕ ಇಟ್ಟಿದ್ದಲ್ಲ ಮನ್ಯಾಗ?
ಹಾ ಹಾ ಏನ್ ಸಕ್ರೆ ಡಬ್ಬ್ಯಾಗ?
ಹ್ಞೂ,
ಕುಡು ಬೆಕ್ಕದು
ಹಾ
ಅವನ ರೊಕ್ಕ ತಗೊಂಡು ಈ ಗೋವಿಂದನ ಹತ್ರ ತಗೊಂಡು.
ಹಾ,
ಇಲ್ಲ.
ಥೂ ನಿನ್ನ ಅವನು ಐದು ಇವನ್ ಕಡೆ ಯಾಕರ ತಗೊಂಡೆವ ಹೂ ಎಲ್ಲ ಬಾಡಿ ಹೋಗಿರ್ತಾವ.
ಮತ್ರ ಏನ್ ಹೋಗಾರ ಅಣ್ಣಪ್ಪನ ಬಲ್ ತಗೋಬೇಕೇನು?
ಅವನ ಬಲೆ ತೊಂದ್ರೆ ಚಲೋ ಇತ್ತು.
ಯಪ್ಪ
ಅಲ್ಲ ಮಗನ ಶೆಟ್ಟಿ, ನಾನು ಹೂವು ಬಾಡಿರ್ತಾವ, ತಂದೆ ಒಣಗ್ಯದ.
ಯಪ್ಪ, ಬಾಡಿದ್ರು ವಾಸನೆ ಒಂದ್ ನಮ್ಮನೆ ಗಮ್ ಗಮ್ ಅನ್ನಕತ್ತೈತೆ ಅವಂದು.
ಗಮ್ ಗಮ್ ಅಂತ ನಿನಗ ನಡಿ ನಿನ್ನ ಮನ್ಯಾಗ ಶಂಕರ್ ಕಾಳ್ಬೇನು ಹೊಲಸ್ ನಾರಕತ್ತ ಅದನ್ನ ಗಮ್ ಗಮ್ ಅಂತ ನೋಡಕತ್ತಿ.
ಹೇಳಲ್ಲಿ ಮಗಳಿಗೆ ಗೊತ್ತದ.
ಆದ್ರೂ ಇವನು ಹೂ ಹೇಳ್ಬೇಡ ಮಗಳ, ಹೂ ಹೇಳ್ಬೇಡ. ಇಂಥ ಹೂವಿನ ಆಸೆ ಯಾಕವ ನಿನಗ? ಬೇಕ ಗುಲ್ಬರ್ಗ್ ಹೋಗಿ ಗುಲಾಬ್ ಹೂವ ತರ್ತೀನಿ, ಕೊಟ್ಟಿ ಬಿಡು ಇವನು ಈ ಮಗನ ಹೂವನ. ಕುಡು, ಏನ್ ನೋಡ್ತೋ ನೀನ್? ಅವ್ನು ಕುಡು,
ಒಮ್ಮೆ ಇಟ್ಕೊಂಡ್ರೆ ಒಳಗೆ ಕೊಡಾಕ ಮನಸ್ಸು ಬರುದಿಲ್ಲ.
ಕುಡಾ ನೀನ್ ಅವ್ನು ಕುಡು, ಎಟ್ ಹೇಳ್ತಿ ಕುಡು, ಸಾಕ್ ಶಾಣೆ ಹೂ ನೋಡಿಲ್ಲ ಅನಕಿ.
ಏ ಹೂವಾರ ಹೂವ ಹೂವಿಗಾರ ಹುಟ್ಟ್ಯಾವ ಇವು ಕಿಸಬಾಯಿ. ನಮ್ಮಪ್ಪ ತರ್ತಾನ ನೋಡಾಕತ್ತಿ ಎಂತ ಹೂ ತರ್ತಾನ ಈಗ.
ಹಾ ಹೇಳ
ನಿಮ್ಮ ಅಪ್ಪ ತರ್ತಾನ ಉದ್ರಿ, ನಂದು ಕೋಟ್ ಹಾಕೋ ಬಂದಾನ, ಇವ್ರ ಅಪ್ಪ ತರ್ತಾನಂತ. ಇದ ಜೂರಿ ಶರ್ಟ್ ಹಾಕೋ ಬಂದಾಳ, ಇದು ಈಕಿ ತರ್ತಾಳತ್ತ.
ಯಪ್ಪ ತರ್ತಿ ಇಲ್ಲ?
ಹಾ ತರ್ತೀನಿ ನೀನ್ ನಾವು ತರ್ತೀನಿ ನೋಡಕತ್ತಿ.
ಅವನ ತಿಂಡಿ ಮುರಿ ಅಂತ ಹೂ ತರ್ಬೇಕು ನೀ.
ಅವನು ತಿಂಡಿ ಕಡಲ್ಲ ನೋಡ ನೋಡ್ ನೀನು.
ತಿಂಡಿ ನಿನ್ನ ಕೈಲೇ ಬರೋದಾಗಲ್ಲ, ಇನ್ನು ಆಕಿ ಟ್ರೈ ಮಾಡ್ಬೇಕು.
ನಡಿ ನಡಿ ಅವನು, ನಡಿ ಅವನು ಅವನು ಅಂತ ಚಿಲ್ಲರ್
ಆಕಿ ಟ್ರೈ ಮಾಡಿದ್ರೆ ನಂದೇನ 5 ನಿಮಿಷದಾಗ ತಿಂಡಿ
ಅಲ್ಲ ನಡಿ ಹೋಗೋಣ.
ಹೋಗೋಣ.
ಅಂತ ಚಿಲ್ಲರ್ ಜೊತೆ ನಮ್ದೇ ಮಾತೈತಿ. ಓ ಸಂಧಿ ಸಂಧಿ ತಿರ್ಗಾಡಿ ಹೂವ ಮರ ಚಟ.
ನಡಿ
ಬಾ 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 ಮತ್ತ ನಡಿ ನೀನ್ ಅವನು ಅಲ್ಲ.
ನಡಿಯಪ್ಪ ಹೋಗೋಣ.
ಹೋಗಿತ್ತಾನ ಇನ್ನೊಂದು.
ನೀ ಇಲ್ಲಿ ಹೋಗಿ ಹಿಂದ ಮಾಲಕ್ ನನಗೆ ಚಪ್ಪಲ್ ತಗೊಂಡ್ ಹೋಗಿದ್ದಾನೆ.
ಇಲ್ಲ, ತಿಳ್ಕೊಂಡ ಅವ್ರು ಹೋದ ಸಲ ಮಾಡ್ತಿದ್ರು, ಈ ಸಾರಿ ತಿಳ್ಕೊಂಡ ಅವ್ರು. ಅಲ್ಲ ಮಗನ ಶೆಟ್ಟಿ, ಟಪ್ ಹಾಕ್ತಲ್ಲ ನನ್ನ ಹೂವಿನ ಬುಟ್ಟಿ. ಶೆಟ್ಟಿ, ನಿನ್ನ ಮಗಳದಾಳ ಬಣ್ಣದ ಚಿಟ್ಟಿ, ನಾಳೆ ಹಾಕ್ತೀನಿ ಅವಳಿಗೆ ಬೆಟ್ಟಿ. ಶೆಟ್ಟಿ, ನಿನಗೆ ಮೋಸ ಮಾಡಿ ನಿನ್ನ ಮಗಳಿ ಪಟಾಸ್ಕೊಂಡು ಗೋವಾ ದಾಂಡಲಿ ಆಯ್ತು ರೈಟ್ ಹೇಳಿಕಂದ್ರ ನನ್ನ ಹೆಸರು ಹೂ ಮಾರ ಗೋವಿಂದನೇ ಎಲ್ಲ ತಿಳ್ಕೊ. ಮತ್ತೆ ಬರ್ತೀನಿ ಆಯ್ತು ಆಕಿಗೆ.
ದಾನ ಬೀನು ಬೇತ ಇಲ್ಲ ನಮ್ದಕ್ಕೆ, ನೀನು ಗಿನ್ನು ಬಂತ ಇಲ್ಲ ಮುಂದಕ್ಕೆ.
ಹಾ ಹಾ ಪ್ಯಾರಿಗೆ.